ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಅಸಲಿ ಆಟ ಈಗ ಶುರುವಾಗಿದೆ. ಈಗ ತಾನೇ ಟೇಕ್ ಆಫ್ ಆಗ್ತಾ ಇದ್ದ chaithrakundapura ಬರೋಬ್ಬರಿ 105 ದಿನಕ್ಕೆ ಬಿಗ್ ಬಾಸ್ ಮನೆಯಿಂದ ಹೊರಬಿದ್ದಾಯಿತು. ಈ ವಾರ ಯಾರು ಹೋಗ್ತಾರೆ, ಯಾರು ಉಳ್ಕೋತಾರೆ ಅನ್ನೋದನ್ನ ನಾವು ಶುಕ್ರವಾರವೇ ಹೇಳಿದ್ವಿ. ನಾಮಿನೇಟ್ ಆಗಿದ್ದ ಐವರಲ್ಲಿ ಇವರೇ ಹೋಗೋದು, ಇವರೇ ಸೇಫ್ ಆಗೋದು ಅಂತ. ಕೊನೆಗೆ ನಾವು ಹೇಳ್ದಂತೆ ಆಯ್ತು. Fire brand is back, fire brand is back ಅಂತ ಅಬ್ಬರಿಸ್ತಿದ್ದ chaithrakundapura finally ಹೊರ ಹೋಗಾಗಿದೆ. ಇತ್ತೀಚೆಗೆ ಚೈತ್ರ ಆಟದ ವೈಖರಿ ನೋಡಿದ್ರೆ ಟಾಪ್ 5ನಲ್ಲಿ ಇರ್ತಾರೇನೋ ಅನ್ಸುವಂತಿತ್ತು. ಇತ್ತೀಚೆಗೆ ಸಿಕ್ಕಾಪಟ್ಟೆ ರೆಬೆಲ್ ಆಗಿದ್ದು ಟಾಸ್ಕ್ ಅಂತ ಬಂದಾಗ್ಲೂ ಮುಂದೆ ನಿಲ್ತಾ ಇದ್ರು. ಮಾತಲ್ಲಂತೂ ಹೇಳೋದೇ ಬೇಡ ಬಿಡಿ, ಇವರ ಮುಂದೆ ಮಾತನಾಡಿ ಗೆಲ್ಲೋರೇ ಇಲ್ಲ. ಬಹುಶಃ ಹುಡುಗಿಯಲ್ಲಿ ಅತಿ ಹೆಚ್ಚು ನಾಮಿನೇಟ್ ಆದವರು ಚೈತ್ರ ಅನ್ಸುತ್ತೆ. ಅದೇ ರೀತಿ ಅತಿ ಹೆಚ್ಚು ಬಾರಿ ಸೇವ್ ಆದವರು ಕೂಡ ಚೈತ್ರ. ಚೈತ್ರ ಯಾವಾಗಲೇ ನಾಮಿನೇಟ್ ಆದ್ರೂ ಈ ವಾರ ಹೊರ ಹೋಗ್ತಾರೆ, ಈ ವಾರ ಹೊರ ಹೋಗ್ತಾರೆ ಅಂತ ಇಡೀ ಮನೆ ಅಂದ್ಕೊಳ್ತಾ ಇತ್ತು. ಬರೀ ಮನೆ ಮಾತ್ರ ಅಲ್ಲ, ಚೈತ್ರ ಕೂಡ ಈ ವಾರ ನಾನು ಹೋಗಬಹುದೇನೋ ಅಂತ ತುಂಬಾ ಬಾರಿ ಕಣ್ಣೀರಿಟ್ಟಿದ್ದಿದೆ. ಆದ್ರೆ ಆಗೆಲ್ಲ ಸೇಫ್ ಆಗಿದ್ದ ಚೈತ್ರಾಗೆ ಈ ಬಾರಿ ಲಕ್ ಕೈ ಕೊಡ್ತು. ಈ ಬಾರಿ ಬಿಗ್ ಬಾಸ್ ಮನೆಯ ಅನ್ನದ ಋಣ ಮುಗಿಸಿ ಹೋಗಿದ್ದಾರೆ ಆತ್ಮೀಯರೇ. ಹಾಗಾದ್ರೆ ಚೈತ್ರ ಕುಂದಾಪುರಗೆ ಸಿಕ್ಕ ಸಂಭಾವನೆ ಎಷ್ಟು? ಒಂದು ದಿನಕ್ಕೆ ಎಷ್ಟು ಸಂಭಾವನೆ ಸಿಗ್ತಾ ಇತ್ತು? ಈಗ 105 ದಿನ ಅಂದ್ರೆ ಎಷ್ಟು ಸಂಭಾವನೆ ಸಿಕ್ಕಿರುತ್ತೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅದೇನೋ ಗೊತ್ತಿಲ್ಲ, ಇಡೀ ಮನೆಯವರು ಚೈತ್ರಾ ಕುಂದಾಪುರರನ್ನ ಹಲವು ಬಾರಿ ಟಾರ್ಗೆಟ್ ಮಾಡಿದ್ದಾರೆ, ಹಲವು ಬಾರಿ ಕಳಪೆಗೆ ಕಳಿಸಿದ್ದಾರೆ, ಹಲವು ಬಾರಿ ಟಾಸ್ಕ್ನಿಂದ ಹೊರಗಿಟ್ಟು ಆಟ ನೋಡಿದ್ದಾರೆ. ಈ ಕೊನೆ ವಾರದಲ್ಲೂ ಇದೇ ಆಗಿದ್ದು. ಗೌತಮಿ, ಮಂಜು, ಧನ್ರಾಜ್ ಸೇರಿಕೊಂಡು ಚೈತ್ರಾರನ್ನ ಮೋಸದಿಂದ ಹೊರಗಿಟ್ರು. ಅವತ್ತಿನ ಸಂದರ್ಭಕ್ಕೆ ಅವತ್ತಿನ ಟಾಸ್ಕ್ಗೆ ಚೈತ್ರ 100% ಕೊಟ್ಟಿದ್ರು. ಧನ್ರಾಜ್ ಹಾಗೂ ಗೌತಮಿಗಿಂತ the better ಆಗಿದ್ರು. ಆದ್ರೆ ಗೆಳೆಯ ಹಾಗೂ ಗೆಳತಿಯ ಕುತಂತ್ರ ಚೈತ್ರಾರನ್ನ ಇಲ್ಲಿಗೆ ತಂದು ನಿಲ್ಲಿಸಿದೆ. ಇವತ್ತು ಚೈತ್ರ ಮನೆಯಿಂದ ಹೊರ ಹೋಗಿದ್ದಾರೆ ಅಂದ್ರೆ ಬಹುತೇಕರು ಮಾಡಿದ ಷಡ್ಯಂತ್ರ ಇದು. ಹೆಚ್ಚಿನ ಬಿಗ್ ಬಾಸ್ ವೀಕ್ಷಕರು ಹೇಳಬಹುದು, ಚೈತ್ರ ಯಾವುದೇ ಟಾಸ್ಕ್ ಆಡ್ತಿರ್ಲಿಲ್ಲ, ಅವರಿಗೆ ಟಾಸ್ಕ್ ಅಂದ್ರೆ ಆಗ್ತಿರ್ಲಿಲ್ಲ, ಇದ್ದು ವೇಸ್ಟ್, ಅವ್ರು ಹೇಗೆ ಗೆಲ್ಲಬೇಕಿತ್ತು ಅಂತ. ಕಳೆದ ಬಾರಿ ರನ್ನರ್ ಅಪ್ ಆದ ಡ್ರೋನ್ ಪ್ರತಾಪ್ ಯಾವ ಟಾಸ್ಕ್ನಲ್ಲೂ ವಾವ್ ಅನ್ನುವಂತಿದ್ರು ಹೇಳಿ. ಅಷ್ಟೇ ಯಾಕೆ, ಈ ಹಿಂದೆ ಬಿಗ್ ಬಾಸ್ ಟ್ರೋಫಿಯನ್ನೇ ಗೆದ್ದಂಥ ಹಿರಿಯ ನಟಿ ಶ್ರುತಿ ಕೂಡ ಅದ್ಯಾವ ಮಟ್ಟಿಗೆ ಫಿಸಿಕಲ್ ಟಾಸ್ಕ್ ಮಾಡಿ ಗೆದ್ದಿದ್ರು ಅನ್ನೋದನ್ನ ಇಡೀ ಕರ್ನಾಟಕ ನೋಡಿತ್ತು. ಹೀಗಾಗಿ ಬಿಗ್ ಬಾಸ್ ಅಂದರೆ ಬರೀ ಫಿಸಿಕಲ್ ಟಾಸ್ಕ್ ಅಷ್ಟೇ ಅಂತಲ್ಲ, ಇಡೀ ಮನೆಯಲ್ಲಿ ತಾವು ಹೇಗಿರ್ತೀವಿ ಅನ್ನೋದು ನಿರ್ಧಾರ ಆಗುತ್ತೆ. ಚೈತ್ರಾನೇ ಟ್ರೋಫಿ ಗೆಲ್ಲಬೇಕಿತ್ತು, ಚೈತ್ರಾನೇ the best ಅಂತ ನಾವು ಹೇಳ್ತಿಲ್ಲ. ಆದರೆ ಚೈತ್ರ ಕೂಡ ಅತ್ಯುತ್ತಮ ಕಂಟೆಸ್ಟೆಂಟ್ ಆಗಿದ್ರು ಅನ್ನೋದಷ್ಟೇ. ಮೋಕ್ಷಿತಾ ಗೌತಮಿಗೆ ಹೋಲಿಸಿಕೊಂಡ್ರೆ ಚೈತ್ರ ಎಷ್ಟೋ ಬೆಟರ್ ಆಗಿದ್ರು. ಆತ್ಮೀಯರೇ, ಚೈತ್ರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾಗಿದೆ. 105 ದಿನಕ್ಕೆ ಬಿಗ್ ಬಾಸ್ ಮನೆಯಿಂದ ಆಚೆ ಕಾಲಿಟ್ಟಿದ್ದಾರೆ. ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಇದ್ದಿದ್ದಕ್ಕೆ ಭರ್ಜರಿ ಸಂಭಾವನೆಯನ್ನೇ ಪಡೆದಿದ್ದಾರೆ. ಚೈತ್ರಾ ಕುಂದಾಪುರ ಬಿಗ್ ಬಾಸ್ಗೆ ಬರ್ತಾರೆ ಅಂತ ಯಾರೂ ಊಹೆ ಮಾಡಿರಲಿಲ್ಲ.
ಯಾಕಂದ್ರೆ ಚೈತ್ರಾ ಕುಂದಾಪುರ 7 ಕೋಟಿ ವಂಚಿಸಿದ ಪ್ರಕರಣದಲ್ಲಿ ಜೈಲು ಸೇರಿ ಹೊರಬಂದ ಮೇಲೆ ಎಲ್ಲೂ ಕಾಣಿಸ್ಕೊಳ್ತಿರ್ಲಿಲ್ಲ. ಹಿಂದೂ ಸಂಘಟನೆಯ ಕಾರ್ಯಗಳಲ್ಲೂ ಅಷ್ಟಾಗಿ ಕಾಣಿಸ್ತಿರ್ಲಿಲ್ಲ. ಆದ್ರೆ ಚೈತ್ರಾ ಕುಂದಾಪುರ ಅಂದ್ರೆ ವಿವಾದ, ಚೈತ್ರಾ ಅಂದ್ರೆ ಬರೀ ದ್ವೇಷದ ಭಾಷಣ ಅಂತ ಅದೆಷ್ಟೋ ಮಂದಿ ಹೇಳ್ತಾ ಇದ್ರು. ಸಾವಿರಾರು ಜನರ ಮುಂದೆ ನಿಂತು ಯಾರಿಗೂ ಸೊಪ್ಪು ಹಾಕದಂತೆ ಅಬ್ಬರಿಸ್ತಾರೆ ಅಂತ ಎಲ್ಲರೂ ಮಾತನಾಡಿಕೊಳ್ತಾ ಇದ್ರು. ಹೀಗಾಗಿಯೇ ಚೈತ್ರಾ ಬಿಗ್ ಬಾಸ್ಗೆ ಬರ್ತಿದ್ದಾರೆ ಅಂದಾಗ ಎಲ್ರಿಗೂ ಶಾಕ್ ಆಗಿತ್ತು. ಸಿನಿಮಾ ರಂಗದ ಸೆಲೆಬ್ರಿಟಿ ಅಲ್ಲದೇ ಇದ್ರೂ ಚೈತ್ರಾಗಿದ್ದ ನೇಮು ಫೇಮಿಗೇನೂ ಕಮ್ಮಿ ಇರಲಿಲ್ಲ. ಹೀಗಾಗಿ ಚೈತ್ರಾಗೆ ಒಂದೊಳ್ಳೆ ಸಂಭಾವನೆಯೇ ಸಿಕ್ಕಿದೆ. ಚೈತ್ರಾಗೆ ಒಂದು ದಿನಕ್ಕೆ 25,000 ರೂಪಾಯಿ ನೀಡ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಒಂದು ದಿನಕ್ಕೆ 25,000 ಅಂದ್ರೆ ಒಂದು ವಾರಕ್ಕೆ 1,75,000. ಹಾಗೆಯೇ ಒಂದು ತಿಂಗಳಿಗೆ 7.5 ಲಕ್ಷ ಹಣ ಚೈತ್ರಾ ಕುಂದಾಪುರ ಅಕೌಂಟ್ಗೆ ಬಿದ್ದಿದೆ. ಚೈತ್ರಾ ಬಿಗ್ ಬಾಸ್ ಮನೆಯಲ್ಲಿ ಇದ್ದಿದ್ದು ಒಟ್ಟು 105 ದಿನ. ಅಲ್ಲಿಗೆ 105 ದಿನಕ್ಕೆ ಚೈತ್ರಾಗೆ ಸಿಕ್ಕ ಸಂಭಾವನೆ ಬರೋಬ್ಬರಿ 26,25,000, ಕಾಲು ಕೋಟಿ ಹಣ ಚೈತ್ರಾ ಪಾಲಾಗಿದೆ. ಆತ್ಮೀಯರೇ, ಕೇವಲ ಸಂಭಾವನೆ ಮಾತ್ರ ಅಲ್ಲ, ಒಂದಿಷ್ಟು ಗಿಫ್ಟ್ ಹ್ಯಾಂಪರ್ ಅಂತಾನೂ ಹಣ ಸಿಕ್ಕಿದೆ. 2 ಲಕ್ಷದ ಹತ್ತಿರ ಬಹುಮಾನದ ಹಣವಾಗಿಯೂ ಸುದೀಪ್ ನೀಡಿದ್ದಾರೆ. ಅಲ್ಲಿಗೆ 27ರಿಂದ 28 ಲಕ್ಷ ಹಣ ಚೈತ್ರಾಗೆ ಸಿಕ್ಕಿರೋ ಸಾಧ್ಯತೆ ಇದೆ. ಆತ್ಮೀಯರೇ, ಚೈತ್ರಾ ಬಿಗ್ ಬಾಸ್ ಮನೆಯಲ್ಲಿದ್ದಿದ್ದು 3 ತಿಂಗಳ ಮೇಲೆ ಒಂದು 10 ದಿನ ಆಗಿದೆ ಅಷ್ಟೇ. ಇಷ್ಟೇ ದಿನಕ್ಕೆ ಇಷ್ಟೊಂದು ಮೊತ್ತದ ಸಂಭಾವನೆ ಅಂದ್ರೆ ಊಹಿಸ್ಕೊಳ್ಳೋದು ಕಷ್ಟ. ಕೇವಲ 3 ತಿಂಗಳಿಗೆ 25 ಲಕ್ಷ ಅಂದ್ರೆ ಯಾವ ಕಂಪನಿ ಕೊಡುತ್ತೆ ಹೇಳಿ, ಯಾವ ಶೋನಲ್ಲಿ ಹಣ ಸಿಗುತ್ತೆ ಹೇಳಿ? ಇದಕ್ಕಾಗಿಯೇ ಬಿಗ್ ಬಾಸ್ ಅಂದ್ರೆ ಎಲ್ಲರೂ ಅಷ್ಟು ಇಷ್ಟಪಡೋದು. ಬಿಗ್ ಬಾಸ್ಗೆ ಹೋಗೋದಕ್ಕೆ ಒಂದೇ ಒಂದು ಚಾನ್ಸ್ ಸಿಗಲಿ ಅಂತ. ಬಿಗ್ ಬಾಸ್ಗೆ ಹೋಗಿ ಬಂದ ಮೇಲೆ ಬದುಕೆ ಚೇಂಜ್ ಆಗಿ ಹೋಗುತ್ತೆ, ಒಂದೊಳ್ಳೆ ನೇಮು ಫೇಮು ಸಿಗುತ್ತೆ. ತಾವು ಎಂಥ ಕೆಟ್ಟ ಕೆಲಸ ಮಾಡಿದ್ರೂ ಅದನ್ನ ತಿದ್ಕೊಳ್ಳೋದಕ್ಕೆ ಇದೊಂದು ಬಂಗಾರದಂತ ಅವಕಾಶ ಆಗಿರುತ್ತೆ. ಉದಾಹರಣೆಗೆ ಡ್ರೋನ್ ಪ್ರತಾಪ್. ಬಹುಶಃ ಡ್ರೋನ್ ಪ್ರತಾಪ್ ಬಿಗ್ ಬಾಸ್ಗೆ ಬರದೇ ಇದ್ದಿದ್ರೆ ಇವತ್ತಿಗೂ ಕೂಡ ಕಳ್ಳ ಪ್ರತಾಪ್ ಅಂತ ಕರಿತಾ ಇದ್ರೋ ಏನೋ. ಆದ್ರೆ ಬಿಗ್ ಬಾಸ್ಗೆ ಬಂದ ಮೇಲೆ ಪ್ರತಾಪ್ ಬಗ್ಗೆ ಇದ್ದ ಮನಸ್ಥಿತಿ ಬಹುತೇಕರಲ್ಲಿ ಚೇಂಜ್ ಆಯಿತು. ಯಾರೆಲ್ಲ ಪ್ರತಾಪ್ ಕಳ್ಳ ಸುಳ್ಳ, ಇವನ್ ದೊಡ್ಡ ಮೋಸಗಾರ ಅಂತಿದ್ರು, ಅವರೇ ಡ್ರೋನ್ ಪ್ರತಾಪ್ ಗೆಲ್ಲಲಿ ಅನ್ನೋದಕ್ಕೆ ಶುರು ಮಾಡಿದ್ರು. ಹೀಗೆ ಹಲವರ ಪಾಲಿಗೆ ಬಿಗ್ ಬಾಸ್ ಸುವರ್ಣ ವೇದಿಕೆಯಾಗಿದೆ. ಇನ್ನು ಬಣ್ಣದ ಲೋಕದಲ್ಲಿದ್ದವರಿಗೆ ಕಂಬ್ಯಾಕ್ ಮಾಡೋದಿಕ್ಕೂ ಬಿಗ್ ಬಾಸ್ ದೊಡ್ಡದೊಂದು ಪ್ಲಾಟ್ಫಾರ್ಮ್ ಆಗಿರೋದು ನಿಜ. ಬಿಗ್ ಬಾಸ್ಗೆ ಬಂದ ಮೇಲೆಯೇ ಅದೆಷ್ಟೋ ಜನರ ಬದುಕು ಬದಲಾಗಿದೆ. ಚಂದನ್ ಶೆಟ್ಟಿ, ವಾಸುಕಿ, ಶೈನ್ ಶೆಟ್ಟಿ, ಕಾರ್ತಿಕ್ ಹೀಗೆ ಹೇಳ್ತಾ ಹೋದ್ರೆ ದೊಡ್ಡ ಪಟ್ಟಿಯೇ ಸಿಗುತ್ತೆ. ಹಾಗೆಯೇ ಬರೀ ನೇಮು ಫೇಮು ಮಾತ್ರ ಅಲ್ಲ, ಕೈತುಂಬ ಕಾಸು ಸಿಗುತ್ತೆ. ಮೂರೇ ಮೂರು ತಿಂಗಳಿಗೆ 25 ಲಕ್ಷ ಸಂಭಾವನೆ ಸಿಗುತ್ತೆ. ಇನ್ನು ಟ್ರೋಫಿ ಗೆದ್ರೆ ಹತ್ತತ್ರ ಮುಕ್ಕಾಲು ಕೋಟಿ ಹಣ ತಗೊಂಡು ಹೋಗೋದ್ರಲ್ಲಿ ಡೌಟ್ ಇಲ್ಲ. ಆತ್ಮೀಯರೇ, ಚೈತ್ರಾ ಕುಂದಾಪುರ ಎಲಿಮಿನೇಟ್ ಆಗಿದ್ದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.